Hi guys, welcome to Healthy Eats. ನಾವಿವತ್ತು ಹಸಿರು ಕಲರ್ ಮಸಾಲೆ ಅನ್ನ ಮಾಡಕತ್ತೀವಿ.
ಬಂದ್ ಮಾಡ್ಲೇನು ಹೋಗ ಬರ್ತದೆ.
ಈ ಹಸಿರು ಕಲರ್ ಮಸಾಲೆ ಹೇ ಅನ್ನ ಹೆಂಗಾಗೈತಿ ನೋಡ್ಬೋದು. ನಾವು ಮನ್ಯಾಗಿದ್ದಿದ್ದು ಕಾಯಿಪಲ್ಯ ಯೂಸ್ ಮಾಡ್ಕೊಂಡು ಮಾಡಿದ್ದು ಮಾಡಿದ್ದಿದ್ದು ನಾವು ಹೆಂಗೆ ಮಾಡಿದ್ವಿ ಅಂತ ತೋರಿಸ್ತೀವಿ ಬರ್ರಿ. ನೋಡ್ಬೋದು ಹೆಂಗಾಗೈತಂತ. ನಾವಿಲ್ಲಿ ಮ ರೇಷನ್ ಅಕ್ಕಿ ಯೂಸ್ ಮಾಡೀವಿ ರೀ. ಅದಕ್ಕೆ ರೈಸ್ ಈ ಥರ ಮೆತ್ತಗೆ ಆಗೈತೆ ರೀ. ಗ್ರೀನ್ ಕಲರ್ ಮಸಾಲೆ ಹೆಂಗೆ ಮಾಡೋದು ನೋಡ್ಕೊಂಬರೋಣ ರೀ. ಒಂದು ಹತ್ತು ಎಸಳು ಬೆಳ್ಳುಳ್ಳಿ ತೊಗೊಂಡೀವಿ ರೀ, ಒಂದು ಅರ್ಧ ಶುಂಠಿ ತೊಗೊಂಡೀವಿ ರೀ, ಅರ್ಧ ಇಂಚ್ ಶುಂಠಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡೀವಿ ರೀ. ಹಸಿಮೆಣ್ಸಿನ್ಕಾಯಿ ಒಂದ್ರಾಗ ಎರಡು ಮಾಡಿರಿ, ಎರಡು ಮಾಡಿ ಹಾಕಿರಿ. ಒಂದು ಸ್ವಲ್ಪ ಇದನ್ನ ತೊಗೊಂಡೀವಿ ರೀ, ಕೊತ್ತಂಬ್ರಿ, ಒಂದು ಸ್ವಲ್ಪ ಪುದೀನ ತೊಗೊಂಡೀವಿ ರೀ. ಒಂದು ಸ್ವಲ್ಪ ಸಣ್ಣ ಸಣ್ಣ ಹಿಡಿ ತೊಗೊಂಬಿಡ್ರಿ. ಅದ್ರ ಮ್ಯಾಲೆ ಒಂದು ಚಿಟಿಕೆ ಉಪ್ಪು ಹಾಕಿರಿ. ಒಂದು ಚಿಟಿಕೆ ಉಪ್ಪು, ಒಂದು ಎರಡು ಚಮಚೆ ನೀರು ಹಾಕಿರಿ. ನೀರು ಹಾಕಿ ಮಿಕ್ಸಿ ಮಾಡ್ಕೊರಿ. ಮಿಕ್ಸಿ ಮಾಡ್ಕೊಂಡ್ಮೇಲೆ ಹಿಂಗೆ ಆಕೈತೆ ನೋಡಿರಿ. ಇದ್ರೊಳಗೆ ಕಾಯಿ ಇದ್ರೊಳಗೆ ಕಾಯಿಪಲ್ಯ ಒಂದು ಟೊಮ್ಯಾಟೊ ತೊಗೊಂಡೀವಿ ರೀ, ಒಂದು ಹೂಕೋಸು ತೊಗೊಂಡೀವಿ ರೀ, ಆಮೇಲೆ ಒಂದು ಸ್ವಲ್ಪ ಬೀನ್ಸ್ ಜಾಸ್ತಿ ತೊಗೊಂಡೀವಿ ರೀ, ಕ್ಯಾರೆಟ್ ತೊಗೊಂಡೀವಿ ರೀ, ಒಂದು ಎಸಳು ಕರಿಬೇವು ತೊಗೊಂಡೀವಿ ರೀ, ವಟಾಣಿ ಕುದಿಸಿದ್ದು ರೀ, ಒಂದು ಉಳ್ಳಾಗಡ್ಡಿ, ಮಸಾಲೆ ಸಾಮಾನು ಏಲಕ್ಕಿ, ಕರಿಕಾಳು, ನಾಲ್ಕು ಲವಂಗ, ಒಂದು ಚಕ್ಕೆ, ಎರಡು ಬಿರಿಯಾನಿ ಎಲೆ ತೊಗೊಂಡೀವಿ ರೀ, ಒಂದು ಅರ್ಧ ಸ್ಪೂನ್ ಜೀರಿಗೆ ತೊಗೊಂಡೀವಿ ರೀ. ಈಗೇನು ಮಾಡಿರಿ, ಒಂದು ಕುಕ್ಕರ್ನಾಗ ಒಂದು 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 ಚಮಚೆ ಎಣ್ಣೆ ಹಾಕಿರಿ, ಶೇಂಗಾ ಎಣ್ಣೆ, ಒಂದು ಚಮಚೆ ತುಪ್ಪ ಹಾಕೀವ್ರಿ ನಾವು. ತುಪ್ಪ ಒಂದು ಎಣ್ಣೆ ಕೂಡಿ ಹಾಕೋದು. ಹಾಕಿ ಯಾವ್ದ್ಯಾವ ಸಾಮಾನು ತೊಗೊಂಡಿದ್ವಲ್ಲ ನಾವು, ಎಲೆ, ತುಪ್ಪ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಒಂದು ಸ್ವಲ್ಪ ಎಣ್ಣೆ ಕಾದ್ಮೇಲೆ ಹಾಕಿರಿ. ಎಣ್ಣೆ ಕಾದ್ಮೇಲೆ ಹಾಕೊ ಹಾಕಿದ್ಮೇಲೆ ಒಂದು ಸ್ವಲ್ಪ ಚಮಚಲೆ ಅಳಗಾಡಿಸ್ರಿ. ಅಂದರೆ ಎಲ್ಲ ಮಿಕ್ಸ್ ಆಗಿ ಕರೀಲಿ ಒಂದು ಸ್ವಲ್ಪ, ಅದೊಂದು ಸ್ವಲ್ಪ ಸ್ಮೆಲ್ ಬರಲಿ, ಅರೋಮ ಅಂತಾರಲ್ಲ ರೀ, ಅದು ಸ್ಮೆಲ್ ಬರಲಿ. ಸ್ಮೆಲ್ ಬಂದ್ಮೇಲೆ ನಾವು ಶೇಂಗಾ ಹಾಕ್ತೀವಿ ರೀ. ನಿಮ್ಗೆ ಬೇಕಂದ್ರೆ ಹಾಕೋರಿ, ಬ್ಯಾಡಂತ ನೀವು ಸ್ಕಿಪ್ ಮಾಡ್ಕೊರಿ. ಶೇಂಗಾ ಹಾಕಿದ್ರೆ ಅದೊಂದು ಕ್ರಿಸ್ಪಿ ಕ್ರಂಚಿ ಇದನ್ನು ಬರ್ತೈತೆ ರೀ. ನೀವು ಶೇಂಗಾ ಹಾಕೋದು ಬ್ಯಾಡ ಅಂತಂದ್ರೆ ಒಬ್ಬೊಬ್ರು ಗೋಡಂಬಿನೂ ಹಾಕ್ತಾರೆ, ನೀವು ಗೋಡಂಬಿನೂ ಹಾಕ್ಬೋದು. ಸ್ವಲ್ಪ ಕಲರ್ ಚೇಂಜ್ ಆದ್ಮೇಲೆ ಇದು ಬಿರಿಯಾನಿ ಎಲೆ ಅಂತಾರೆ ರೀ, ಇಲ್ಲಿ ನಮ್ಮ ಕಡೆ ಸಿಗ್ತೈತೆ ರೀ, ನಿಮ್ಮ ಕಡೆ ಸಿಕ್ಕರೆ ಯೂಸ್ ಮಾಡ್ಕೊರಿ. ಆಮೇಲೆ ಕರಿಬೇವು ಹಾಕಿದ್ದೀವಿ ರೀ. ಇದು ಬಿರಿಯಾನಿ ಎಲೆ ಅಂತಂದ್ರೆ ಒಂದು ಸ್ವಲ್ಪ ಅರೋಮ ಬರ್ತೈತೆ ರೀ, ಬಾಸ್ಮತಿ ಅಕ್ಕಿ ಥರ ಅರೋಮ ಬರ್ತೈತೆ ರೀ. ಅದಕ್ಕೆ ಇದನ್ನ ಬಿರಿಯಾನಿ ಎಲೆ ಯೂಸ್ ಮಾಡ್ತೀವಿ ನಾವು ಮಸಾಲೆ ಅಂದಾಗ. ಆಮೇಲೆ ಒಂದು ಒಂದು ಉಳ್ಳಾಗಡ್ಡಿ ತೊಗೊಂಡೇವ್ರಿ, ದೊಡ್ಡದೊಂದು ಉಳ್ಳಾಗಡ್ಡಿ ಉದ್ದುದ್ದಕ್ಕೆ ಹೆಚ್ಚೀನಿ ರೀ.
ಒಂದು ದೊಡ್ಡದೊಂದು ಉಳ್ಳಾಗಡ್ಡಿ ತೊಗೊಂಡು ಒಂದು ಕಪ್ ಅಕ್ಕಿ ತೊಗೊಂಡ್ರೆ ಒಂದು ದೊಡ್ಡದೊಂದು ಸಾಕು ರೀ. ನೀವು ಅಕ್ಕಿ ಜಾಸ್ತಿ ಮಾಡಿದ್ರಂದ್ರೆ ಒಂದು ಉಳ್ಳಾಗಡ್ಡಿ ಜಾಸ್ತಿ ಮಾಡಿರಿ. ಉಳ್ಳಾಗಡ್ಡಿ ಹಾಕಿದಷ್ಟು ಪಲಾವ್ ಚಲೋ ಆಕತ್ರಿ. ಆಮೇಲೆ ಇದಕ್ಕೆ ಉಪ್ಪು ಹಾಕ್ತಾರೆ ನಾರ್ಮಲಿ. ಉಪ್ಪು ಈಗ ಹಾಕಕ್ಕೆ ಹೋಗಬೇಡ್ರಿ, ಅದು ಎಣ್ಣೆಯಾಗ ಕರೀಲ್ರಿ ಒಂದಿಟ್ಟು. ಎಣ್ಣೆಯಾಗ ಕರಿತಂದ್ರೆ ಕೆಂಪು ಆಕತ್ರಿ. ಸೊ ಅದೊಂದಿಟ್ಟು ಸ್ವೀಟ್ ಸ್ವೀಟ್ ಟೇಸ್ಟ್ ಬರ್ತದೆ ರೀ ಎಣ್ಣೆಯಾಗ ಕರಿತಂದ್ರೆ ಉಳ್ಳಾಗಡ್ಡಿ. ಅದು ಈಗ ನೋಡಿರಿ, ಈ ಥರ ಉಳ್ಳಾಗಡ್ಡಿ ಕರಿದ ಮೇಲೆ ನೀವು ಏನೇನು ಕಾಯಿಪಲ್ಯ ತೊಗೊಂಡಿದ್ರಲ್ಲ, ಗಜ್ಜರಿ, ಬೀನ್ಸು ಮತ್ತು ಹೂಕೋಸು ಇದನ್ನೆಲ್ಲ ಹಾಕಿರಿ. ನಾವು ನಿಮ್ಮ ಮನ್ಯಾಗ ಮತ್ತು ಏನಾರ ಕಾಯಿಪಲ್ಯ ಇದ್ದು ಅಂದ್ರೆ ಅದನ್ನೂ ಹಾಕಿರಿ. ಕ್ಯಾಪ್ಸಿಕಮ್ಮು ಹಾಕ್ತಾರೆ ರೀ, ನೀವು ಹಾಕ್ಬೋದು. ಕ್ಯಾಪ್ಸಿಕಮ್ ಲಘು ಬೇಯ್ತೈತಿ. ಬಟಾಟಿನೂ ಹಾಕ್ತಾರೆ, ನಾವು ಬಟಾಟೆ ಹಾಕಂಗಿಲ್ಲ ಮನ್ಯಾಗ. ಸೊ ಬಟಾಟೆ ಹಾಕಿಲ್ಲ, ನೀವು ಹಾ ಇದು ಬೇಕಂದ್ರೆ ಹಾಕೋಬೋದು. ಇದೆಲ್ಲ ಹಾಕಿ ಒಂದು ಸಲ ಕಲಸ್ಕೊರಿ. ಒಂದು ಸ್ವಲ್ಪ ಎಣ್ಣೆಯಾಗ ಕರೀಲ್ರಿ ಅವು. ಕಾಯಿಪಲ್ಯ ಎಣ್ಣೆಯಾಗ ಕರಿದು ಅಂತಂದ್ರೆ ತಿನ್ನೋಕೆ ಕ್ರಂಚಿ ಇರ್ತದೆ ರೀ. ಮತ್ತು ಭಾಳ ಕರಿಬ್ಯಾಡ್ರಿ, ಮೆತ್ತಗಾತಂದ್ರೆ ಚಲೋ ಅನ್ಸಂಗಿಲ್ಲ. ಈಗ ತರಕಾರಿ ಹಾಕಿ ನಾವು ಕಾಯಿಪಲ್ಯ ಹಾಕ್ತೀವಲ್ಲ, ಕಾಯಿಪಲ್ಯ ಹಾಕಿದ್ಮೇಲೆ ಒಂದು ಸಲ ಮುಚ್ಚಿ ಅದು ಬೇಯಕ್ಕೆ ಬಿಡಿರಿ. ಒಂದು ನಿಮಿಷ ಅಥವಾ ಒಂದು ಅರ್ಧ ನಿಮಿಷ ಬಿಡಿರಿ, ನಡಿತೈತಿ. ಮತ್ತು ಗ್ಯಾಸ ಸಣ್ಣಂಗೆ ಇಡಿರಿ, ಭಾಳ ಜೋರು ಇಡಕ್ಕೆ ಹೋಗ್ಬೇಡ್ರಿ. ನಾ ಇದ್ರ ಮ್ಯಾಗ ಏನೂ ಇದು ಈ ಸ ಇಷ್ಟರೊಳಗೆ ನಾ ಇನ್ನೂ ಉಪ್ಪು ಹಾಕಿಲ್ಲ ರೀ. ಆಮೇಲೆ ನಾವು ನಿನ್ನೆ ನೆನೆಸಿಟ್ಟು ಅದು ಬೆಳಗ್ಗೆ ಒಂದು ಎರಡು ಮೂರು ಸೀಟಿ ಹಾಕ್ಕೊಂಡಿದ್ದು ವಟಾಣಿ ರೀ ಅವು. ನಾವು ವಟಾಣಿ ಕುದ್ಸೋತ್ ಮುಂದೆ ಉಪ್ಪತ್ತು ಏನು ಹಾಕಿಲ್ಲ ರೀ. ನಾರ್ಮಲ್ ಒಂದು ಗ್ಲಾಸ್ ನೀರು, ಒಂದು ಅರ್ಧ ಗ್ಲಾಸ್ ನೀರು, ಆಮೇಲೆ ವಟಾಣಿ ಹಾಕಿ ಕುದಿಸ್ಕೊಂಡಿದ್ದು ವಟಾಣಿ ರೀ. ನೀವು ವಟಾಣಿ ಹಾಕಿ ಮತ್ತೊಂದು ಸಲ ಲಿಡ್ ಕ್ಲೋಸ್ ಮಾಡಿ ಒಂದು ಅರ್ಧ ನಿಮಿಷ ಬಿಟ್ರಿ ಅಂತಂದ್ರೆ ಅವು ಕಾಯಿಪಲ್ಯ ಸ್ವಲ್ಪ ಕುದ್ದಿರ್ತಾವೆ. ಕಾಯಿಪಲ್ಯ ಕುದ್ಮೇಲೆ ಈಗ ನಾವು ನಾನು ಒಂದು ದೊಡ್ಡದೊಂದು ಟೊಮೆಟೊ ತೊಗೊಂಡೇನಿ. ಟಮಾಟಿ ಸಣ್ಣಗೆ ಕಟ್ ಮಾಡಿದ್ದು ರೀ. ಒಂದು ಒಂದು ದೊಡ್ಡದೊಂದು ಟಮಾಟಿ ತೊಗೊಂಡೇನಿ ರೀ. ನಿಮ್ಗೆ ಟಮಾಟಿ ಬ್ಯಾಡ ಅನಿಸ್ತಂದ್ರೆ ಒಂದು ಅರ್ಧ ಟಮಾಟಿ ತೊಗೊಂಡು ಒಂದು ಸ್ವಲ್ಪ ಒಂದು ಎರಡು ಚಮಚ, ಸಣ್ಣ ಚಮಚಲೆ ಎರಡು ಚಮಚ ಮೊಸ್ರು ಹಾಕ್ಕೊಬೋದು ರೀ ನೀವು. ಮೊಸ್ರು ಹಾಕೋದಂದ್ರೆ ಅದ್ರ ಸ್ವಲ್ಪ ಸ್ವಲ್ಪ ಹುಳಿ ಬರ್ತೈತೆ ರೀ. ಒಬ್ಬೊಬ್ರು ಲಿಂಬೆಹಣ್ಣು ಹಾಕ್ತಾರೆ ರೀ, ಆದ್ರೆ ಮೊಸ್ರು ಹಾಕೋದು ಚಲೋ ರೀ. ಸ್ವಲ್ಪ ಮೊಸರು ಅಡ್ಗ್ಯಾಗ ಚಲೋ ಇರ್ ಚಲೋ ಇರ್ ಚಲೋ ಅನಿಸ್ತೈತೆ ರೀ. ಆಮೇಲೆ ಅದನ್ನು ಸ್ವಲ್ಪ ಕಲಸಿ ಒಂದು ಸ್ವಲ್ಪ ಟೊಮ್ಯಾಟೊ ಮೆತ್ತಗೆ ಆಗ್ಬೇಕು ರೀ. ಮೆತ್ತಗೆ ಆದ್ಮೇಲೆ ನಾವು ಈಗ ಹಸ್ರು ಕಲರ್ ಮಸಾಲೆ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ರೀ, ಟ ಇದನ್ನ ಹತ್ತಿ ಹಾಕಿ ಪುದೀನ ಕೊತ್ತಂಬರಿ ಹಾಕಿ ಅದನ್ನು ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಜಾರ್ನಾಗ ಒಂದು ಎರಡು ಚಮಚ ನೀರು ಹಾಕ್ಕೊಂಡು ನೀವು ಹಾಕಿ ಕಲಸ್ರಿ. ಕಲಸಿ ಅದೆಲ್ಲ ಕಾಯಿಪಲ್ಯಗೆ ಒಂದಿಟ್ಟು ಅಂಟ್ಕೋಬೇಕಲ್ರಿ ಮಸಾಲೆ. ಒಂದು ಸ್ವಲ್ಪ ಕಲಸ್ಕೊಂಡು ಒಂದು ಸಲ ಹಿಂಗೆ ಆಕತ್ರಿ ಅದು.
ನಾ ಇನ್ನೊಂದು ಸಲ ಲಿಡ್ ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ಅದು ಮಸಾಲೆ ಎಲ್ಲ ಕಾಯಿಪಲ್ಲೆ ಹೀರ್ಕೊಲಿ ಕುದ್ಸಾಕೆ ಬಿಡಿರಿ. ಕುದ್ಮೇಲೆ ಈಗ ಪುಡಿ ಮಸಾಲೆ ಹಾಕೋದು ರೀ. ಈಗ ಪುಡಿ ಮಸಾಲೆ ಅಂತಂದ್ರೆ ಈ ಅರ್ಶಿಣ ಪುಡಿ, ಒಂದು ಚಿಟಿಕೆ ಅರ್ಶಿಣ ಪುಡಿ ಹಾಕ್ಕೊಳತ್ತೀನಿ ರೀ. ಆಮೇಲೆ ಒಂದು ಅರ್ಧ ಸ್ಪೂನ ಜೀರಾ ಪೌಡರ್ ರೀ, ಒಂದು ಅರ್ಧ ಸ್ಪೂನ ಕೊರಿಯಾಂಡರ್ ಪೌಡರ್, ಆಮೇಲೆ ಒಂದು ಅರ್ಧ ಸ್ಪೂನ ಗರಂ ಮಸಾಲ ಹಾಕ್ಕೊತೀನಿ ರೀ. ಇದೆಲ್ಲ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊರಿ. ಇದೆಲ್ಲ ಮಾಡೋದು ಮುಂದೆ ಸ್ವಲ್ಪ ಗ್ಯಾಸ್ ಸಿಮ್ನಾಗೆ ಇರಲಿ ರೀ, ಮೀಡಿಯಮ್ ಇದ್ದರೂ ನಡಿತೈತಿ. ಅಂದ್ರೆ ಮಸಾಲೆ ತಳಕ್ಕೆ ಹತ್ತಬಾರ್ದು ರೀ, ತಳಕ್ಕೆ ಹತ್ತಿದ್ರೆ ಹೊತ್ತತ್ರಿ. ಹ್ಞೂ ಮಸಾಲೆ ತಳಕ್ಕೆ ಹತ್ತಲಾರ್ದಂಗೆ ಒಂದು ಸಲ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಬಟ್ಲದಾಗ ನಾ ಅಕ್ಕಿ ತೊಗೊಂಡಿದ್ದೀನಿ ರೀ. ಅದಕ್ಕೆ ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ದೆ ರೀ, ರೇಷನ್ ಅಕ್ಕಿ ತೊಗೊಂಡಿದ್ದೆ ರೀ. ಅದನ್ನು ಒಂದು ತಾಸು ಮೊದ್ಲು ನೆನೆಸಿಟ್ಟಿದ್ದೀನಿ ರೀ ನಾನು. ನೆನೆಸಿಟ್ಟು ಈಗ ಅಕ್ಕಿ ಹಾಕತ್ತೇನೆ ರೀ. ನಾ ಒಂದು ಬಟ್ಲಕ್ಕೆ ಮೂರು ಬಟ್ಲ ನೀರು ಹಾಕಿರ್ತೇನೆ ರೀ. ಒಂದು ಅರ್ಧ ಬಟ್ಲು ಕಾಯಿಪಲ್ಯ ಕುದಿಯಾಕಂತ ಹಾಕಿರ್ತೇನೆ ರೀ. ಎರಡು ಬಟ್ಲಕ್ಕೆ ಎರಡೂವರೆ ಬಟ್ಲಂತ ಅನ್ನಕ್ಕೆ ಹಾಕಿ ಅಕ್ಕಿ ಹಾಕಿರ್ತೇನೆ ರೀ. ನೀವು ಸ್ವಲ್ಪ ಕಡಿಮೆನೂ ಮಾಡ್ಕೊಬೋದು ರೀ. ನಾನು ಸ್ವಲ್ಪ ಅನ್ನ ಮೆತ್ತಗೆ ಬೇಕಂತ ನಾವು ಮೂರು ಗ್ಲಾಸ್ ಹಾಕ್ಕೊಳತ್ತೀವಿ, ಮೂರು ಬಟ್ಲು ಹಾಕ್ಕೊಳತ್ತೀವಿ. ನಿಮ್ಗೆ ಉದುರು ಬೇಕಂತಂದರೆ ಎರಡು ಗ್ಲಾಸ್ ರಗಡ್ ಹಾಕೋರಿ. ಅನ್ನ ಅಕ್ಕಿ ಬೇರೆ ಮೆತ್ತಗೆ ಮಾಡಿ ಅಂದ್ರೆ ನೆನೆಸಿ ಬೇರೆ ಇಟ್ಟಿರ್ತೀವಿ ರೀ, ಮ ಅದೊಂದು ಸ್ವಲ್ಪ ಮೆತ್ತಗೆ ಆಕತ್ರಿ. ನಿಮ್ಗೆ ಉದುರು ಬೇಕಂದ್ರೆ ಎರಡು ಗ್ಲಾಸ್ ಹಾಕೊ ಹಾಕೋರಿ. ಆಮೇಲೆ ಇದೊಂದು ಸ್ವಲ್ಪ ಎರಡು ಗ್ಲಾಸ್ ಮೂರು ಗ್ಲಾಸ್ ನೀರು ಹಾಕಿದ ಮೇಲೆ ಒಂದು ಒಂದು ಕುದಿ ಬರೋ ಒಂದು ಕುದಿ ಬರೋ ಥರ ನಿಂದ್ರಿ. ಕುದಿ ಬರೋದ್ರೊಳಗೆ ನಾವು ಇನ್ನೂ ತನಕ ಉಪ್ಪು ಹಾಕಿರ್ಲಿಲ್ಲ ರೀ. ನಿಮ್ಗೆ ಎಷ್ಟು ರುಚಿಗೆ ಬೇಕು ಅನ್ನಿಸ್ತೈತಲ್ಲ ರೀ ಅಷ್ಟು ಉಪ್ಪು ಹಾಕಿ ಹಾಕೋಬೋದು ರೀ. ನಾ ಒಂದು ಹಾಫ್ ಸ್ಪೂನ್ ಉಪ್ಪು ಹಾಕೇನಿ ರೀ ಒಂದು ಗ್ಲಾಸಿಗೆ. ಆಮೇಲೆ ಕೊತ್ತಂಬರಿ ಹಾಕೇನಿ ರೀ. ಆಮೇಲೆ ಒಂದು ಸಲ ಟೇಸ್ಟ್ ಮಾಡಿ ನೋಡೋಣ. ಖಾರ ಕಡಿಮೆ ಅನ್ಸತ್ತೆ ರೀ. ಒಂದು ಅರ್ಧ ಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಕುದಿಯಾಕೆ ಬಿಟ್ಟು ಲಿಡ್ ಕ್ಲೋಸ್ ಮಾಡೇನಿ ರೀ. ಲಿಡ್ ಕ್ಲೋಸ್ ಮಾಡಿ ಮೂರು ಸೀಟಿ ಆಗಕ್ಕೆ ಬಿಡ್ಬೇಕು ರೀ. ಮೂರು ಸೀಟಿ ಆದ್ಮೇಲೆ ಅದು ಹವಾ ಹೋದ್ಮೇಲೆ ತೆಗೀರಿ. ತೆಗೆದು ರೈಸ ಮಸಾಲೆನ ನೋಡ್ಬೋದು ರೀ. ಉಳ್ಳಾಗಡ್ಡಿ ಸ್ವಲ್ಪ ಮೊಸರು ಹಾಕೊಂಡು ತಿಂದ್ರೆ ಮಸ್ತ್ ಇರ್ತೈತೆ ರೀ.